ನಾನು ಇವಾಗ ಬಂದಿದ್ದಂದರೆ ನನ್ನ ತಂಗಿಯ ಕೊಲೆಯಾಗಿ 39 ವರ್ಷ ಆಯಿತು. ಇಷ್ಟುವರೆಗೆ ನಮಗೆ ನ್ಯಾಯ ಸಿಗಲಿಲ್ಲ. ಕೊಲೆಗಾರ ಯಾರು ಅಂತ ಇಷ್ಟುವರೆಗೆ ನಮಗೆ ಗೊತ್ತಿಲ್ಲ. ಅದರಿಂದಾಗಿ ಈಗ SIT ತನಿಖೆ ಆಗ್ತಾ ಉಂಟು. ಆ ಜೊತೆಗೆ ಪದ್ಮಲತನ ಕೊಲೆಯ ಆರೋಪಿಗಳನ್ನು ಪತ್ತೆ ಹಚ್ಚಬಹುದು ಎಂಬ ನಿರೀಕ್ಷೆಯಲ್ಲಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡಲಿಕ್ಕೆ ಬಂದಿದ್ದೇವೆ.
ಆ CID ಅವಾಗ ಏನಂತ ರಿಪೋರ್ಟ್ ಕೊಟ್ಟಿತ್ತು?
CID ಪತ್ತೆ ಹಚ್ಚಲಾಗದ ಕೇಸಂತ
ಹ್ಞೂ
ಇದು ಹಿಂಬರಹ ಕೊಟ್ಟಿದ್ದರು.
ಓಕೆ, ಅದಾದ್ಮೇಲೆ ನೀವು ಯಾರನ್ನಾದ್ರು ಸಂಪರ್ಕ ಮಾಡಿದ್ರಾ?
ಇಲ್ಲ.
ಯಾಕೆ ಇಷ್ಟು ದಿವಸ ತಡ ಮಾಡಿದ್ದು? ಯಾಕೆ ಬೇರೆ ಎಲ್ಲೂ ಇದು ಮಾಡಬೇಕು ಅಂತ ಅನಿಸ್ಲಿಲ್ಲ ನಿಮಗೆ? ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಬೇಕು, SIT ತನಿಖೆ ಮಾಡಬೇಕು ಆ ಥರದ್ದು ಅವಾಗ ನಿಮಗೆ ಬರಲಿಲ್ವಾ?
ಇಲ್ಲ, ಬರಲಿಲ್ಲ.
ಈಗ ಕಾನ್ಫಿಡೆಂಟ್ ಇದೆಯಾ ಈಗ ಈ SIT ಅವ್ರು ನಿಮ್ಮ ಪ್ರಕರಣವನ್ನು ತಗೋತಾರೆ, ನಿಮ್ಮ ದೂರು ತಗೋತಾರೆ ಅಂತೇಳಿ?
ಈಗ ವಿಶ್ವಾಸ ಇದೆ.
ಹಾಂ,
ಈಗ ಪೂರ್ಣ ವಿಶ್ವಾಸ ಇದೆ.
ಏನು ಈಗ ಏನಂತ ಕೇಳ್ಕೊಳಕ್ ಬಂದಿದ್ರಿ?
ಕೊಲೆಗಾರ ಯಾರಂತ ನಮಗೆ ಗೊತ್ತಾಗಬೇಕು, ಅವರಿಗೆ ಸರಿಯಾದ ಶಿಕ್ಷೆ ನೀಡಬೇಕು.
ಏನನ್ನ ಸಾಕ್ಷಿಗಳು ಏನಾನ ಕೇಳಿದ್ರಮ್ಮ?
ಹೇಗೆ?
SIT ಅವ್ರು ಏನಾದ್ರು ಕೊಡಕ್ಕೆ ಕೇಳಿದ್ರ ನಿಮಗೆ?
ಸಾಕ್ಷಿಗಳೇನಾದ್ರು ಇದೆಯಾ ನಿಮ್ಮ ಹತ್ರ?
ಇಲ್ಲ, ಅವರು ಹೇಳಲಿಲ್ಲ, ನಾವಾಗಿ ಬಂದು ಕೊಡ್ತಾ ಇದ್ದೇವೆ, ಕೊಡಲಿಕ್ಕೆ ಅಂತ ಬಂದಿದ್ದೇವೆ.
ಹ್ಞೂ ಹ್ಞೂ ಏನಂದ್ರು?
ಹ್ಞೂ.
ಈಗ ಆಫೀಸಲ್ಲಿ ಜನ ಇಲ್ಲಂತೆ, ಸ್ವಲ್ಪ ಬಿಟ್ಟು ಅವ್ರು ಕಾಲ್ ಮಾಡ್ತಾರಂತೆ, ಆಮೇಲೆ ಬರಲಿಕ್ಕೆ.
ಹ್ಞೂ ಸರಿ.
ನಾನು ಇವಾಗ ಬಂದಿದ್ದಂದರೆ ನನ್ನ ತಂಗಿಯ ಕೊಲೆಯಾಗಿ 39 ವರ್ಷ ಆಯಿತು. ಇಷ್ಟುವರೆಗೆ ನಮಗೆ ನ್ಯಾಯ ಸಿಗಲಿಲ್ಲ. ಕೊಲೆಗಾರ ಯಾರು ಅಂತ ಇಷ್ಟುವರೆಗೆ ನಮಗೆ ಗೊತ್ತಿಲ್ಲ. ಅದರಿಂದಾಗಿ ಈಗ SIT ತನಿಖೆ ಆಗ್ತಾ ಉಂಟು. ಆ ಜೊತೆಗೆ ಪದ್ಮಲತನ ಕೊಲೆಯ ಆರೋಪಿಗಳನ್ನು ಪತ್ತೆ ಹಚ್ಚಬಹುದು ಎಂಬ ನಿರೀಕ್ಷೆಯಲ್ಲಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡಲಿಕ್ಕೆ ಬಂದಿದ್ದೇವೆ.
ಆ CID ಅವಾಗ ಏನಂತ ರಿಪೋರ್ಟ್ ಕೊಟ್ಟಿತ್ತು?
CID ಪತ್ತೆ ಹಚ್ಚಲಾಗದ ಕೇಸಂತ
ಹ್ಞೂ
ಇದು ಹಿಂಬರಹ ಕೊಟ್ಟಿದ್ದರು.
ಓಕೆ, ಅದಾದ್ಮೇಲೆ ನೀವು ಯಾರನ್ನಾದ್ರು ಸಂಪರ್ಕ ಮಾಡಿದ್ರಾ?
ಇಲ್ಲ.
ಯಾಕೆ ಇಷ್ಟು ದಿವಸ ತಡ ಮಾಡಿದ್ದು? ಯಾಕೆ ಬೇರೆ ಎಲ್ಲೂ ಇದು ಮಾಡಬೇಕು ಅಂತ ಅನಿಸ್ಲಿಲ್ಲ ನಿಮಗೆ? ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಬೇಕು, SIT ತನಿಖೆ ಮಾಡಬೇಕು ಆ ಥರದ್ದು ಅವಾಗ ನಿಮಗೆ ಬರಲಿಲ್ವಾ?
ಇಲ್ಲ, ಬರಲಿಲ್ಲ.
ಈಗ ಕಾನ್ಫಿಡೆಂಟ್ ಇದೆಯಾ ಈಗ ಈ SIT ಅವ್ರು ನಿಮ್ಮ ಪ್ರಕರಣವನ್ನು ತಗೋತಾರೆ, ನಿಮ್ಮ ದೂರು ತಗೋತಾರೆ ಅಂತೇಳಿ?
ಈಗ ವಿಶ್ವಾಸ ಇದೆ.
ಹಾಂ,
ಈಗ ಪೂರ್ಣ ವಿಶ್ವಾಸ ಇದೆ.
ಏನು ಈಗ ಏನಂತ ಕೇಳ್ಕೊಳಕ್ ಬಂದಿದ್ರಿ?
ಕೊಲೆಗಾರ ಯಾರಂತ ನಮಗೆ ಗೊತ್ತಾಗಬೇಕು, ಅವರಿಗೆ ಸರಿಯಾದ ಶಿಕ್ಷೆ ನೀಡಬೇಕು.
ಏನನ್ನ ಸಾಕ್ಷಿಗಳು ಏನಾನ ಕೇಳಿದ್ರಮ್ಮ?
ಹೇಗೆ?
SIT ಅವ್ರು ಏನಾದ್ರು ಕೊಡಕ್ಕೆ ಕೇಳಿದ್ರ ನಿಮಗೆ?
ಸಾಕ್ಷಿಗಳೇನಾದ್ರು ಇದೆಯಾ ನಿಮ್ಮ ಹತ್ರ?
ಇಲ್ಲ, ಅವರು ಹೇಳಲಿಲ್ಲ, ನಾವಾಗಿ ಬಂದು ಕೊಡ್ತಾ ಇದ್ದೇವೆ, ಕೊಡಲಿಕ್ಕೆ ಅಂತ ಬಂದಿದ್ದೇವೆ.
ಹ್ಞೂ ಹ್ಞೂ ಏನಂದ್ರು?
ಹ್ಞೂ.
ಈಗ ಆಫೀಸಲ್ಲಿ ಜನ ಇಲ್ಲಂತೆ, ಸ್ವಲ್ಪ ಬಿಟ್ಟು ಅವ್ರು ಕಾಲ್ ಮಾಡ್ತಾರಂತೆ, ಆಮೇಲೆ ಬರಲಿಕ್ಕೆ.
ಹ್ಞೂ ಸರಿ.